ಆ ಶಾಲೆ ಎಷ್ಟು ದೊಡ್ಡ ಪಾತ್ರ ನಿರ್ವಹಿಸ್ತು ನನ್ನ ಬದುಕಲ್ಲಿ ಅಂತಂದರೆ, ನೋಡಿ, ಎಲೆಕ್ಷನ್ಸ್ ಮಾಡ್ತಿದ್ರು ಅವ್ರು ಅವಾಗಲೇ.
ಹ್ಮ್, ಹ್ಮ್.
ಎಲೆಕ್ಷನ್ ಮಾಡ್ತಿದ್ದಾಗ ಅವಾಗಲೂ ನಂಗೆ ಗೊತ್ತಿದ್ದು ಈ ವೋಟ್ ಹಾಕೋದು ಹೆಂಗೆ ಅಂತ ನಂಗೆ ಐದನೇ ಕ್ಲಾಸಲ್ಲೇ ಗೊತ್ತು.
ಹ್ಮ್.
ನೀವು ಬ್ಯಾಲೆಟ್ ಕೊಡ್ತಾರೆ, ಅದಕ್ಕೆ ಇಂಟು ಹಾಕ್ಬೇಕು, ನಿಮ್ಗೆ ಯಾರು ಇಷ್ಟ ಆಗ್ತಾರೆ ಅವ್ರ ಮುಂದೆ ಇಂಟು ಹಾಕ್ಬೇಕಂತ ನಂಗೆ ಅವತ್ತೇ ಗೊತ್ತಿತ್ತು.
ಓಹ್!
ಹ್ಞೂ ಆಮೇಲೆ ಕೈ ಮೇಲೆ ಇಂಕ್ ಹಾಕೋದು, ಆಮೇಲೆ ಹೋಗ್ಬಿಟ್ಟು ಆ ಬಾಕ್ಸ್ ಬ್ಯಾಲೆಟ್ ಬಾಕ್ಸ್ ಒಳಗೆ ಹಾಕೋದು, ಇದೆಲ್ಲ ನಾವು ಐದನೇ ಕ್ಲಾಸಲ್ಲೇ ಮಾಡಿದ್ವಿ.
ಓಹೋ!
ಐದನೇ ಕ್ಲಾಸಿಂದ ಹತ್ತನೇ ಕ್ಲಾಸ್ವರೆಗೂ ಎಲೆಕ್ಷನ್ ನಿಂತಿದ್ದೀನಿ.
ಓಹ್!
ಪ್ರತಿ ವರ್ಷವೂ ಫಸ್ಟ್ ಲೀಡರು. ಇನ್ನೊಂದು ಏನಂದರೆ ಸ್ಟ್ರಿಕ್ಟ್ ನಾನು.
<laughs> ಹಾಂ.
ಅಂದರೆ ನಾನು ಯಾವಾಗಲೂ ಈ ಲೀಡ್ರ್ಗಳಾದಮೇಲೆ ಇಲ್ಲಿ ಹೆಂಗೆ ಮಿನಿಸ್ಟ್ರಿ ಫಾರ್ಮ್ ಮಾಡ್ತೀರಾ, tourism ministry, sports ministry, social welfare, P W D, ಯಾವ ಥರ ಹಿಂಗಿದೆ ಅಲ್ಲಿ. ಅವಾಗ ನಮಗೆ ಗೆದ್ದ ಲೀಡರ್ಸ್ನೆಲ್ಲ ಕರೆದು ಮಿನಿಸ್ಟ್ರಿ ಕೊಡೋರು, ಸ್ಪೋರ್ಟ್ನ ಲೀಡರ್ಸ್ ಆ ಥರ.
ಓಹ್!
ಅಂದರೆ ಅವತ್ತಿನ ಕಾಲಕ್ಕೆ ನಮ್ಮ ಸ್ಕೂಲು ನನಗೆ ನಮಗೆ ನಾಯಕತ್ವ ಏನು, ರಾಜಕಾರಣ ಏನು ಎಲ್ಲ ಸ್ಕೂಲಲ್ಲೇ ತೋರಿಸ್ಬಿಟ್ಟಿದ್ರು.